ನಮಸ್ತೆ ಬಂಧುಗಳೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಿಮ್ಗೇನಾದ್ರು ಬೇಕಾ? ಈ ರೀತಿ ಯಾರಾದರೂ ಕೇಳ್ತಾರಾ? ನೋಡಿ, ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ 4 ಸ್ಥಾನಗಳ ನಾಮಿನೇಟ್ ಆಗ್ತಾ ಇದೆ. ಕರ್ನಾಟಕದಲ್ಲಿ ಅತಿ ದೊಡ್ಡ ಸಮುದಾಯವಾಗಿರುವಂತಹ ಕುರುಬ ಸಮುದಾಯ, ಬೀದರ್ನಿಂದ ಚಾಮರಾಜನಗರದವರೆಗೂ ಇರುವಂತಹ ಸಮುದಾಯ, ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಆಗಿರುವಂತಹ ಸಮುದಾಯ, ಈ ಸಮುದಾಯಕ್ಕೆ ವಿಧಾನ ಪರಿಷತ್ತಿನಲ್ಲಿ ಎಷ್ಟು ಅವಕಾಶಗಳು ಕೊಡ್ತಾ ಇದ್ದಾರೆ? ಇನ್ನೊಂದು 2-3 ದಿವಸದಲ್ಲಿ ಪಟ್ಟಿ ರಿಲೀಸ್ ಆಗಬಹುದು. ಎಷ್ಟು ಸ್ಥಾನಗಳು ಕೊಡ್ತಾರೆ? ಇದು ನಮ್ಮ ಮುಂದಿರುವಂತಹ ಪ್ರಶ್ನೆ. ನಾನಾಗಲೇ ಹೇಳಿದ್ನಲ್ಲ, ನೀವು ಹೇಗಿದ್ದೀರಿ, ಚೆನ್ನಾಗಿದ್ದೀರಾ ಅಂತ. ನಮ್ಮ ಕುರುಬರನ್ನ ಯಾವ ರಾಜಕೀಯ ಪಕ್ಷಗಳು, ಯಾವ ರಾಜಕಾರಣಿಗಳು ನೀವು ಹೇಗಿದ್ದೀರಿ, ಚೆನ್ನಾಗಿದ್ದೀರಿ, ನಿಮ್ಗೆ ಏನು ಬೇಕು ಅಂತ ಕೇಳೋದೇ ಇಲ್ಲ. ಯಾಕಂದ್ರೆ ಕುರುಬರು ನನಗೆ ಬೇಕು ಅಂತ ಕೇಳೋದೇ ಇಲ್ಲ. ಯಾಕೆ ಗೊತ್ತೇನು? ಇವತ್ತಿನವರೆಗೂ ರಾಜ್ಯಸಭೆಗೆ ಕುರುಬ ಸಮುದಾಯದವ್ರನ್ನ ಒಬ್ಬರನ್ನ ಆರಿಸಿ ಕಳಿಸಿಲ್ಲ. ಕೋಳೂರು ಮಲ್ಲಪ್ಪನ ನಂತರ, ಮೈಸೂರಿನ ಬಸವರಾಜ್, ಪಿರಿಯಾಪಟ್ಟಣದ ಬಸವರಾಜ್ ಅವರ ನಂತರ ಯಾರನ್ನೂ ಕಳಿಸಿಲ್ಲ. ಇತ್ತೀಚೆಗಂತೂ ಕುರುಬ ಸಮುದಾಯವನ್ನ ರಾಜ್ಯಸಭೆಗೆ ಕಳಿಸ್ಬೇಕು ಅನ್ನೋ ಆಲೋಚನೆನೇ ಇವ್ರಿಗೆ ಬಂದಿಲ್ಲ. ಇದು ನಮ್ಮ ಸಮುದಾಯದ ಇವತ್ತಿನ ದುಸ್ಥಿತಿ. ನಮಗೆ ಯಾಕೆ ಬೇಕು? ನಮ್ಗೆ ಅಲ್ಲಿ ಇಲ್ಲಿ ಎಲ್ಲ ಒಂದ್ ಕಡೆ ಜಾಗ ಕೊಡ್ತಾರೆ, ಗ್ರಾಮ ಪಂಚಾಯತಿ ಸೀಟ್ ಕೊಡ್ತಾರೆ, ತಾಲೂಕ್ ಪಂಚಾಯತಿಯಲ್ಲಿ ಸೀಟ್ ಕೊಡ್ತಾರೆ, ಜಿಲ್ಲಾ ಪಂಚಾಯತಿಯಲ್ಲಿ ಸೀಟ್ ಕೊಡ್ತಾರೆ, ಅಲ್ಲಿ ಎಲ್ಲ ಒಂದ್ ಕಡೆ ಬೋರ್ಡಲ್ಲಿ ಅಲ್ಲಿ ಇಲ್ಲಿ ಒಂದು ಅಕಾಮಿಡೇಷನ್ ಮಾಡ್ಕೊಡ್ತಾರೆ, ಸಾಕಲ್ವಾ ನಮ್ಗೆ? ಈ ಮನಸ್ಥಿತಿಲಿರುವಂಥವ್ರು ನಾವು. HM ರೇವಣ್ಣವರು ಕಳೆದ ಬಾರಿ ವಿಧಾನ ಪರಿಷತ್ಗೆ, ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಹೋಗ್ಬೇಕಾದ್ರೆ ಅವ್ರಿಗೊಂದು ಟಿಕೆಟ್ ಕೊಡಿ ಅಂತೇಳಿ ನಾವೇ ಸ್ವತಃ DK Shivakumar ಅವ್ರ ಮನೆಗೆ ಹೋಗಿ ಮಾತಾಡಿ ಮನವಿ ಕೊಟ್ವಿ. DK Shivakumar ಅವ್ರು ಹೇಳಿದ ಒಂದೇ ಮಾತು, HM ರೇವಣ್ಣವರು ನನಗಿಂತ ಸೀನಿಯರು, ಅವರು ನಿಷ್ಠಾವಂತ ಕಾರ್ಯಕರ್ತರು, ಅವರಿಗೆ ನೀವು MLC ಕೇಳಬೇಕು ಅಂತಂದ್ರೆ ಅದು ಒಂಥರ ಏನೋ ಅವಮಾನ ಆದಂಗೆ. ಅವರು ಸೀನಿಯರ್ ಮೋಸ್ಟ್ ರೀ, ಅವರಿಗೆ MLC ಕೊಡಬೇಕು ಫಸ್ಟು, ಯಾಕಂದ್ರೆ ಅವ್ರಿಗೆ ಏಜ್ ಆಗ್ತಾ ಇದೆ, ಕೊನೆ ಅವಕಾಶ ಕೊಡಬೇಕು ಅಂತೇಳಿ ನಾ ಪ್ರಯತ್ನ ಮಾಡ್ತೇನೆ, ಆದರೆ ರೇಸಲ್ಲಿ ಬಹಳ ಜನ ಇದ್ದಾರೆ, ಮುಖ್ಯಮಂತ್ರಿಗಳು ಅದಕ್ಕೆ ನಿರ್ಧಾರ ತೆಗೆದುಕೊಳ್ಬೇಕು ಅಂತೇಳಿ ಅವರು ಸೌಹಾರ್ದಯುತವಾಗಿ ಅವ್ರ ಮನಸ್ಸಿನಲ್ಲಿ ಇದ್ದಿದ್ದನ್ನ ಹೇಳಿದ್ರು. ಮುಂದೆ ನಾವು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮನೆಗೆ ಹೋದ್ವಿ. ಅಲ್ಲಿ ಹೋದಾಗ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಒಂದು ಮನವಿ ಕೊಟ್ವಿ, HM ರೇವಣ್ಣ ಅವ್ರಿಗೆ MLC ಸ್ಥಾನ ಕೊಡಿ, ಅವರು ಸೀನಿಯರ್ ಮೋಸ್ಟ್ ಇದ್ದಾರೆ. ಅವರು ಅದೇ ಮಾತನ್ನ ಹೇಳಿದ್ದು, HM ರೇವಣ್ಣವರು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ವಿದ್ಯಾರ್ಥಿ ದೆಸೆಯಿಂದಲೂ ಇದ್ದಂಥವರು, ಅವರಿಗೆ ನೀವು ಟಿಕೆಟ್ ಕೇಳ್ತಾ ಇರ್ಬೋದು, ಅವಮಾನಕರ. ಆದ್ರೆ HM ರೇವಣ್ಣವರ ಕೆಲವು ನಿರ್ಧಾರಗಳಿಂದಾಗಿ ಅವರಿಗೆ ಹಿನ್ನಡೆ ಆಗ್ತಾ ಇದೆ, ಅವರಿಗೆ ಹಿನ್ನಡೆ ಆಗಿದೆ ಅನ್ನೋ ಮಾತನ್ನ ಮಲ್ಲಿಕಾರ್ಜುನ ಖರ್ಗೆ ಅವರು ಸಹ ಹೇಳಿ, ಆಯ್ತು ನಾನು ಪ್ರಯತ್ನ ಮಾಡ್ತೇನೆ ಅಂತೇಳಿ ಮನವಿಯನ್ನ ಸ್ವೀಕಾರ ಮಾಡಿದ್ರು. ಮುಂದುವರೆದು HC ಮಾಧವಪ್ಪನವ್ರ ಮನೆಗೆ ಹೋದ್ವಿ.
ಮೀಸಲಾತಿ ವಿಚಾರ ಮಾತನಾಡಬೇಕಾದ್ರೆ HC ಮಾದೇವಪ್ಪನವ್ರ ಮನೆಗೆ ಹೋದ್ವಿ, ಜೊತೆಗೆ HM ರೇವಣ್ಣವ್ರನ್ನು ಕರ್ಕೊಂಡು ಹೋಗಿದ್ವಿ. ಅವತ್ತು HC ಮಾದೇವಪ್ಪನವರು ಅವ್ರ ಮನೇಲಿ ಕುತ್ಕೊಂಡು ಮಾತಾಡಿದ್ದು ಏನ್ ಗೊತ್ತಾ? ರೇವಣ್ಣವರ ಸ್ವಯಂಕೃತ ಅಪರಾಧಗಳು, ಅವರು ಇವತ್ತಿನವರೆಗೂ ಒಂದು ಕ್ಷೇತ್ರವನ್ನ ಹುಡುಕೊಳ್ಳದೆ ಇರುವಂಥದ್ದು. ಮಾಗಡಿ ಬಿಟ್ಟ ನಂತರ ಅವ್ರು ಮಾಗಡಿಲೇ ಇರಬೇಕಾಗಿತ್ತು, ಸೋತ್ರು ಗೆದ್ರು. ಮಾಗಡಿ ಬಿಟ್ಟ ನಂತರ ಹೆಬ್ಬಾಳಕ್ಕೆ ಬಂದ್ರು, ಹೆಬ್ಬಾಳದಲ್ಲೂ ಫೈಟ್ ಮಾಡಿದ್ರು. ಅದಾದ ನಂತರ ಅಲ್ಲಿ ಕ್ಷೇತ್ರ ಕೈ ತಪ್ಪಿದ ನಂತರ ಯಾವ್ದಾದ್ರೂ ಒಂದು ಕ್ಷೇತ್ರ ಇಟ್ಕೊಳ್ಬೇಕಾಗಿತ್ತು ಅಂತ ನೇರವಾಗಿ ರೇವಣ್ಣನವರ ಮುಂದೆಯೇ ನಮ್ಮ ಜೊತೆನಲ್ಲಿ ಮಾತನಾಡಿರುವುದು ಸತ್ಯ ಸತ್ಯ ಸತ್ಯ. ರೇವಣ್ಣವರು ಒಂದು ಕ್ಷೇತ್ರವನ್ನ ಇಟ್ಕೊಳ್ಬೇಕಾಗಿತ್ತು. ಬೆಂಗಳೂರಿನ ಗೋವಿಂದರಾಜನಗರದಲ್ಲಿ ಸುಮಾರು 1.5 ಲಕ್ಷ ಜನ ಕುರುಬರು ಇರುವಂತಹ ವಿಧಾನಸಭಾ ಕ್ಷೇತ್ರ ಅದು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅದು. ಬೆಂಗಳೂರಿನಲ್ಲಿ ನೋಡೋದಾದ್ರೆ ಯಲಹಂಕದಲ್ಲೂ ಸಹ ಕುರುಬ ಸಮುದಾಯದ ಮತಗಳಿದ್ದಾವೆ, ಬೆಂಗಳೂರು ದಕ್ಷಿಣದಲ್ಲೂ ಕುರುಬ ಸಮುದಾಯದ ಮತಗಳಿದ್ದಾವೆ. ಮಾಗಡಿಯಂತಹ ವಿಧಾನಸಭಾ ಕ್ಷೇತ್ರದಲ್ಲಿ MLA ಆಗಿ ಮಿನಿಸ್ಟರ್ ಆದಂತಹ HM ರೇವಣ್ಣವರು ಒಂದು ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಳ್ಳಲಿಲ್ಲ, ಒಂದು ಕ್ಷೇತ್ರದಲ್ಲಿ ನೆಲೆಯಾಗಿ ನಿಲ್ಲಲಿಲ್ಲ. ಇದು ನಮ್ಮ ಸಮುದಾಯದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. ಇದನ್ನ ಹೇಳ್ದಂಥವ್ರು ಯಾರು? DK Shivakumar ಹೇಳ್ತಾರೆ, ಮಲ್ಲಿಕಾರ್ಜುನ ಖರ್ಗೆ ಹೇಳ್ತಾರೆ, HC ಮಾದೇವಪ್ಪನವರು ಹೇಳ್ತಾರೆ. ಈಗ HM ರೇವಣ್ಣವರು ನಮ್ಗೆ MLC ಕೊಡಿ ಅಂತೇಳಿ ಅರ್ಜಿ ಹಾಕಿದ್ದಾರೆ. ಅದರ ಜೊತೆಗೆ ನಿಕೇತ್ ರಾಜ್ ಮೌರ್ಯ ಅವರು ನನಗೂ ಒಂದು ಅವಕಾಶ ಕೊಡಿ ಅಂತೇಳಿ ಅರ್ಜಿ ಹಾಕಿದ್ದಾರೆ. ಈಗಾಗಲೇ ನಿಕೇತ್ ರಾಜ್ ಮೌರ್ಯ ಅವರು MLC ಆಗೋದ್ರು ಅಂತೇಳಿ ಅಭಿನಂದನೆಗಳ ಮಹಾಪುರ ವಾಟ್ಸಪ್ ಫೇಸ್ಬುಕ್ ಅಲ್ಲಿ ನಾವು ನೋಡಿದ್ವಿ. ನಾನು ನಿಕೇತ್ ರಾಜಿಗೆ ಫೋನ್ ಮಾಡಿ ಕೇಳಿದೆ, ಮೆಸೇಜ್ ಮಾಡಿ ಕೇಳಿದೆ. ಅವ್ರು ಹೇಳಿದ್ರು, ಇಲ್ಲ ಅಣ್ಣ, ಇನ್ನು ಫೈನಲ್ ಆಗಿಲ್ಲ, ನಿನಗೆ ಗೊತ್ತಿಲ್ಲದೆ ಏನಿದೆ, ನಿನಗೆ ಗೊತ್ತಿಲ್ಲದೆ ನಾನೇನಾದ್ರೂ ವಿಷಯ ಮುಚ್ಚಿಡ್ತೀನಿ ಅನ್ನೋ ಮಾತನ್ನ ನಿಕೇತ್ ರಾಜ್ ಅವರು ಹೇಳಿದ್ರು. ಈಗ 4 ಕ್ಷೇತ್ರ, 4 ಸ್ಥಾನಗಳಲ್ಲಿ ಕುರುಬರಿಗೆ ಎಷ್ಟು ಕೊಡ್ತಾರೆ? ಕೊನೆಯ ಅವಕಾಶ ಒಂದು ಹಿರಿಯ ಸೀನಿಯರ್ ಮೋಸ್ಟ್ ಅಂತೇಳಿ HM ರೇವಣ್ಣ ಅವರಿಗೆ ಕೊಟ್ಟು ವಿಧಾನ ಪರಿಷತ್ನಲ್ಲಿ ಸಮುದಾಯದ ಬಗ್ಗೆ ಧ್ವನಿ ಏನಾದ್ರೂ ಎತ್ತೋದಕ್ಕೆ ಒಂದು ಅವಕಾಶ ಕೊಡ್ತಾರೆ. ಯಾಕಂದ್ರೆ ನಾವು ಕಂಡ ಹಾಗೆ ರೇವಣ್ಣವರು ಏನ್ ಮಾಡಿದಾರೋ ಗೊತ್ತಿಲ್ಲ, ಅವರು ಸಮುದಾಯಕ್ಕೆ ಏನ್ ಮಾಡಿದಾರೋ ಏನ್ ಗೊತ್ತಿಲ್ಲ. ಆದ್ರೆ ನೀವು ಸಮುದಾಯದ ವಿಚಾರ ತೆಗೆದುಕೊಂಡು ಹೋಗಿ ಅವ್ರ ಹತ್ರ ಏನಾದ್ರೂ ಮಾತಾಡಿದ್ರೆ ನಿರಾಶೆ ಮಾಡೋದಿಲ್ಲ. ಕೆಲಸ ಆಗುತ್ತೋ ಗೊತ್ತಿಲ್ಲ, ಆದ್ರೆ ನಿರಾಶೆ ಮಾಡೋದಿಲ್ಲ, ಏನಾದ್ರೂ ಒಂದು ಸಮಾಧಾನ ಮಾಡ್ತಾರೆ. ಇರೋವರಿಗೆ ಫೋನ್ ಮಾಡಿ ಆದ್ರೆ ಹೇಳ್ತಾರೆ. ಕೊನೆಯ ಪಕ್ಷ ಅವ್ರಿಗೊಂದು MLC ಕೊಟ್ರೆ, ಲಾಸ್ಟ್ ಅವಧಿ ಒಂದು MLC ಕೊಟ್ರೆ ವಿಧಾನ ಪರಿಷತ್ನಲ್ಲಿ ನಮ್ಮವರು ಒಬ್ರು ದನಿ ಎತ್ತುತ್ತಾರೆ, ಎತ್ತಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ HM Revanna the senior most ಅಂತ ಹೇಳ್ಕೊಟ್ಟು ನಿಷ್ಠಾವಂತ ಕಾರ್ಯಕರ್ತ ಅಂತ ಏನಾದ್ರೂ HM ರೇವಣ್ಣ ಅವ್ರಿಗೆ ಕೊಟ್ರೆ ಒಂದು ಸಮುದಾಯಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಗೆ.
ಅದಾದ ನಂತರ HM ರೇವಣ್ಣವರಿಗೆ ಮಿನಿಸ್ಟರ್ ಪೋಸ್ಟ್ ಕೊಡ್ಬೋದು. ಬೈರತಿ ಸುರೇಶ್ ಅವರಿಗೆ 2 ವರ್ಷ ಆಗಿದೆ, ಸಚಿವ ಸಂಪುಟ ಪುನರ್ರಚನೆ ಆಗ್ಬೇಕಾದ್ರೆ ಬೈರತಿ ಸುರೇಶ್ ಅವ್ರನ್ನ ಡ್ರಾಪ್ ಮಾಡಿ HM ರೇವಣ್ಣ ಅವ್ರಿಗೂ ಕೊಡ್ಬೋದು. ಬೆಂಗಳೂರು ಕಡೆಯಿಂದ ಉತ್ತರ ಕರ್ನಾಟಕ ಭಾಗದಲ್ಲಿ ಕುರುಬರಿಗೆ ಒಬ್ಬ ಸಚಿವ ಸ್ಥಾನ ಕೊಡಬೇಕು ಅಂತೇಳಿ, ರಾಘವೇಂದ್ರ ಹಿಟ್ನಾಳ್ ಅವರು ಕೊಡಬೇಕು ಅಂತೇಳಿ ನಿಮ್ಮ ಕನಕ ಟಿವಿಯ ಮೂಲಕ ಮಾತನಾಡಿ ಆ ಅರ್ಜಿಯನ್ನು ಸಹ KPCC ಅವರಿಗೆ ನಾವು ಕಳಿಸಿದ್ದೇವೆ. ಇದು ವಾಸ್ತವ ಸತ್ಯ. ಇದನ್ನ ನಾವು ಪ್ರಶ್ನೆ ಮಾಡಬೇಕು. ಈ ಬೇಡಿಕೆಗಳನ್ನ ನಾವು ಮಾತನಾಡಬೇಕು, ಬೇರೆ ಯಾರು ಪ್ರಶ್ನೆ ಮಾಡ್ತಾರೆ ಇದನ್ನ? ಸಮುದಾಯದ ಪರವಾಗಿ ಯಾರು ದನಿ ಎತ್ತುತ್ತಾರೆ? ಸಿದ್ದರಾಮಯ್ಯನವರು ಎಸ್, ನಾನು ರಾಜಕೀಯ ನಿವೃತ್ತಿ ಹೊಂದ್ತಾ ಇದ್ದೀನಿ, ನಾನು ರಾಜಕೀಯದಲ್ಲಿ ನಿವೃತ್ತಿ ಹೊಂದ್ತಾ ಇದ್ದೀನಿ, ನನ್ನ ಸಮುದಾಯ ನನ್ನ ಜೊತೆನಲ್ಲಿ ಇದೆ, ಇವತ್ತಿಗೂ ಇದೆ, ಹಿಂದಿನಿಂದಲೂ ಇತ್ತು. ಈ ಸಮುದಾಯಕ್ಕೆ ನೆಕ್ಸ್ಟ್ ರಾಜಕೀಯ ನಾಯಕರನ್ನ ಹುಟ್ಟಿ ಹಾಕಿ ಹೋಗ್ಬೇಕು ಅಂತೇಳಿ ಅವ್ರ ಮನಸ್ಸಿನಲ್ಲಿ ಈಗಲಾದ್ರೂ ಬರಬೇಕು. ಹಿಂದೆ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ವಿನಯ್ ಕುಮಾರ್ ಎಂಬ ಯುವಕ ಬಂದಾಗ ಅವರನ್ನ ಮನೆಗೆ ಕರ್ಸ್ಕೊಂಡಾಗ ಅವ್ರಿಗೆ ಸಮಾಧಾನ ಮಾಡಿ ಅವ್ರಿಗೊಂದು ಪೋಸ್ಟ್ MLC post ಕೊಟ್ಟು, ಜೂನ್ ತಿಂಗಳಲ್ಲಿ ಆಯ್ತಲ್ಲ, ಅವಾಗೊಂದು MLC post ಕೊಟ್ಟು ಅವರನ್ನ ಸಮುದಾಯದ ನಾಯಕರನ್ನಾಗಿ ಮಾಡಬಹುದಾಗಿತ್ತು. ಅಂತಹ ಯುವಕರ ನಾಯಕರಾಗಿ ಮಾಡಬಹುದಾಗಿತ್ತು, ಮಾಡಲಿಲ್ಲ. ಇದು ದೂರದೃಷ್ಟಿ ಇಲ್ಲದಂತಹ ಸಮುದಾಯಗಳು ಅನುಭವಿಸ್ತಾ ಇರುವಂತಹ ಹಿನ್ನಡೆಗಳು. ನಾವು ಯಾಕೆ ಮಾತನಾಡಬೇಕು? ನಾವು ಈಗಲೂ ಮಾತನಾಡ್ದ ಹೋದ್ರೆ ಈ ಸಮುದಾಯ ಯಾವ ಸ್ಥಿತಿಗೆ ಹೋಗುತ್ತೆ, ಯಾವ ಸ್ಥಿತಿಗೆ ಹೋಗುತ್ತೆ ಯೋಚನೆ ಮಾಡಿ. ಈ ಸಮುದಾಯ ಕೇಳಬೇಕು. ಕೇಳಿದ್ರೆ ಮಾತ್ರ ಇವರು ಕೇಳ್ತಾರಪ್ಪ, ಈ ಸಮುದಾಯ ದೊಡ್ಡ ಸಮುದಾಯ ಅಂತೇಳಿ ಪರಿಗಣನೆಗೆ ತೆಗೆದುಕೊಳ್ತಾರೆ. ಇಲ್ಲದ ಹೋದರೆ ಬೆಳಗಾವಿ ಲೋಕಸಭಾ, ಬೆಳಗಾವಿ ಅಥವಾ ಚಿಕ್ಕೋಡಿನಲ್ಲಿ ಒಂದು ಕ್ಷೇತ್ರವನ್ನ ಕುರುಬರಿಗೆ ಕೊಡ್ತೀವಿ ಅಂತೇಳಿ ಶೆಪರ್ಡ್ ಇಂಡಿಯಾ ಇಂಟರ್ನ್ಯಾಷನಲ್ ವೇದಿಕೆಯ ಮೇಲೆ ಸಾವಿರಾರು ಜನರ ಮುಂದೆ ಸತೀಶ್ ಜಾರಕಿಹೊಳಿ ಅವರು ಹೇಳಿ ಸಮುದಾಯಕ್ಕೂ ಸಹ ನ್ಯಾಯ ಸಿಗಬೇಕಲ್ಲ. ಸತೀಶ್ ಜಾರಕಿಹೊಳಿ ಅವರು ತಮ್ಮ ಕುಟುಂಬದವರು, ತನ್ನ ಮಗಳು ಮಗನ್ನ ತಾವೆಲ್ಲ ಬೆಳೆಸ್ತಾ ಇದಾರಲ್ಲ, ಜಾರಕಿಹೊಳಿ ಫ್ಯಾಮಿಲಿ ಅವರು ಬೆಳೆಸ್ತಾ ಇದಾರಲ್ಲ, ಅದೇ ರೀತಿ ನಮ್ಮ ಸಮುದಾಯದಲ್ಲೂ ಸಹ ಕೊನೆಯ ಪಕ್ಷ ಬೇರೆಯವ್ರನ್ನ ಬೆಳೆಸೋದು ಬೇಡ, ತಮ್ಮ ತಮ್ಮ ಮಕ್ಕಳನ್ನಾದ್ರೂ ಬೆಳೆಸ್ತಾ ಇದಾರ. ಆ ಮಕ್ಕಳು ಸಮುದಾಯದ ಪರವಾಗಿ ಏನಾದ್ರೂ ಮಾತನಾಡ್ತಾ ಇದಾರ ಅಂತಂದ್ರೆ ಹುಡುಕ್ತಾನೆ ಇದ್ದೀವಿ, ಖಂಡಿತ ಸಿಗ್ತಾ ಇಲ್ಲ. ನಾವು ಮಾತಾಡಬೇಕು. ಈ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ವೋಟ್ ಬ್ಯಾಂಕ್ ಆಗಿದೆ, ಅರ್ಥ ಮಾಡ್ಕೊಳ್ಬೇಕು. ಈ ಸಮುದಾಯಕ್ಕೆ ಬೇಕಾದಂತಹ ಬೇಡಿಕೆಗಳ ಬಗ್ಗೆ ಸರ್ಕಾರದ ಮುಂದೆ ಅಂಗಲಾಚ್ತಾ ಇದ್ದೀವಿ, ಆದ್ರೆ ಈ ಸರ್ಕಾರ ಯಾವುದಕ್ಕೂ ಸ್ಪಂದನೆ ಮಾಡೋ ತರ ಕಾಣ್ತಾ ಇಲ್ಲ.
ಬೇರೆಯವರು ಹೇಳ್ತಾ ಇರೋದೇನು, ಒಬ್ಬ ಫೇಸ್ಬುಕ್ಕಲ್ಲಿ ಹೇಳ್ತಾ ಇರೋದೇನು, ಕುರುಬರಿಗೆ ಚಿನ್ನದ ಸ್ಪೂನಲ್ಲಿ ಬಿರಿಯಾನಿ ತಿನ್ನಿಸ್ತಾ ಇದ್ದಾರೆ ಅಂತ ಒಬ್ಬ ಹೇಳ್ತಾನೆ. ಇನ್ನೊಬ್ಬ ಯೂಟ್ಯೂಬರ್ ಹೇಳ್ತಾನೆ, ಕುರುಬರಿಗೆ 700 ಕನಕ ಭವನಗಳನ್ನ ಕಟ್ಟಿಸ್ಕೊಟ್ಬಿಟ್ರು ಸಿದ್ದರಾಮಯ್ಯನವರು, MLC ಕೊಟ್ಬಿಟ್ರು, KAS ಕೊಟ್ಬಿಟ್ರು, IAS ಕೊಟ್ಬಿಟ್ರು, ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರ ಕೊಟ್ಬಿಟ್ರು, ಕಾಗಿನೆಲೆ ಪ್ರಾಧಿಕಾರ ಕೊಟ್ಬಿಟ್ರು. ಈ ರೀತಿಯಾದಂತಹ ವಿಡಿಯೋಗಳನ್ನ ನಾವು ನೋಡ್ತಾ ಇದ್ದೇವೆ. ಹಾಗಾದ್ರೆ ಸತ್ಯಾಂಶ ಯಾವುದು? ಬಿಜೆಪಿ ಬಿಡ್ರಿ, ಬಿಜೆಪಿ ಪಕ್ಷಕ್ಕೆ ಗೊತ್ತಿದೆ ಸಿದ್ದರಾಮಯ್ಯನವರಿಂದನೇ ಕುರುಬ ಸಮುದಾಯ ಇದೆ, ನಾವು ಎಷ್ಟೇ ಮಾಡಿದ್ರು ಬಿಜೆಪಿ ಜೊತೆ ಕುರುಬರು ಬರಲ್ಲ ಅಂತ ಅವ್ರಿಗೆ ಗೊತ್ತಾಗಿದೆ. ಅದರಿಂದಾಗ್ಲಿ ಅವರು ಕುರುಬರನ್ನ ಗಂಭೀರವಾಗಿ ತಗೊಳ್ತಾ ಇಲ್ಲ. ಆದ್ರೆ ಇರುವಂತಹ ಕಾಂಗ್ರೆಸ್ ಪಕ್ಷದವರಾದ್ರೂ ತಗೊಳ್ಬೇಕಲ್ಲ. 4 ವಿಧಾನ ಪರಿಷತ್ ಸ್ಥಾನಗಳಿಗೆ 2 ಸ್ಥಾನ ಕೊಡಿ ಕುರುಬರಿಗೆ, ಒಂದು ರೇವಣ್ಣ ಅವರು ಕೊಡಿ, ಒಂದು ನಿಕೇತ್ ರಾಜ್ ಕೊಡಿ, ಏನಾಗುತ್ತೆ? ಏನಾಗುತ್ತೆ? ಇದನ್ನ ನಾವು ಕೇಳ್ತಾ ಇರುವಂಥದ್ದು, ಇದನ್ನ ನಾವು ಹೇಳ್ತಾ ಇರುವಂಥದ್ದು. ರಾಘವೇಂದ್ರ ಹಿಟ್ನಾಳ್ ಅವ್ರಿಗೆ ಸಚಿವ ಸ್ಥಾನ ಕೊಡಿ, ಯಾತಕ್ಕೆ ಕೊಡಕ್ಕಾಗಲ್ಲ? ಏನ 2 ಲಕ್ಷ, 3 ಲಕ್ಷ, 5 ಲಕ್ಷ ಇರುವಂತ ಸಮುದಾಯನ ಇದು? ಇದು ನಾವು ಯೋಚನೆ ಮಾಡ್ಬೇಕ್ರಿ. ನಾವು ಯೋಚನೆ ಮಾಡಿದಾಗ ಮಾತ್ರ, ಈ ಸಮುದಾಯ ಯೋಚನೆ ಮಾಡಿದಾಗ ಮಾತ್ರ, ನೀವು ದನಿ ಎತ್ತದಾಗ ಮಾತ್ರ ನಿಮಗೆ ನ್ಯಾಯ ಸಿಗುತ್ತೆ. ಮಗು ಅಳ್ದ ಹೋದ್ರೆ ಹಾಲು ಯಾರೇ ಕೊಡ್ತಾರೆ? ನೀವು ಈಗ್ಲಾದ್ರೂ ಅಳಿ, ಈಗ್ಲಾದ್ರೂ ಎಚ್ಚೆತ್ಕೊಳ್ಳಿ, ಈಗ್ಲಾದ್ರೂ ಕೂಗಾಡಿ, ಈಗ್ಲಾದ್ರೂ ನಮ್ಮ ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಡಿ. ಬೇರೆಯವರು ನೋಡಿ ಕಲ್ತ್ಕೊಳ್ಬೇಕ್ರಿ, ನಾವು ಬೇರೆಯವ್ರು ನೋಡಿ ಕಲ್ತ್ಕೊಳ್ಬೇಕು. ಇದು ನಾವು ಕೇಳ್ತಾ ಇರುವಂಥದ್ದು. ಪಾಠ ಆಗ್ಬೇಕು ನಮಗೆ. ಬಂಧುಗಳೇ, Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.